Indian cricket ಹಿಸ್ಟ್ರಿನಲ್ಲಿ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಟೀಮ್ ಯಾವಾಗಲೂ ಡಾಮಿನೇಟ್ ಮಾಡ್ತಾನೆ ಬಂದಿದೆ. ಒಂದು ಕಾಲದಲ್ಲಿ ಇಂಡಿಯನ್ ಟೀಮ್ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಏಳು ಜನ ಪ್ಲೇಯರ್ಸ್ ಕರ್ನಾಟಕದವರಾಗಿದ್ದೂ ಇದೆ. In nineties players like Rahul Dravid, Anil Kumble, Venkatesh Prasad, Javagal Srinath, Sunil Joshi, Vijay Bharadwaj, Dodda Ganesh even played for India after making valuable contributions in winning Ranji titles in the year ninety six, ninety seven, ninety eight. ಅದಾದಮೇಲೆ ಹದಿನೈದು ವರ್ಷ ಕರ್ನಾಟಕ ಟೈಟಲ್ ಗೆಲ್ಲೇ ಇಲ್ಲ. In the year twenty thirteen fourteen Karnataka ಮತ್ತೆ ಅಂತಹ ದಿನಗಳಿಗೆ ವಾಪಸ್ಸಾಗಿತ್ತು. They built squad around established players like Robin Uthappa, Vinay Kumar, Manish Pandey, Abhimanyu Mithun, S Aravind. And they won Ranji title after fifteen long years in twenty fourteen and twenty fifteen. One of the key player of this squad was Karun Nair. Twenty thirteen fourteen ಸೀಸನ್ನಲ್ಲಿ ಕೊನೆಯ ಲೀಗ್ ಗೇಮ್, ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ನಲ್ಲಿ ಸೆಂಚುರಿ ಬಾರಿಸಿದ್ರು. ಆಮೇಲೆ ಟ್ವೆಂಟಿ ಫಿಫ್ಟೀನ್ ರಣಜಿ ಫೈನಲ್ನಲ್ಲಿ ವರ್ಸಸ್ ತಮಿಳುನಾಡು ಟ್ರಿಪಲ್ ಸೆಂಚುರಿ ಹೊಡಿತಾರೆ. ಇದು ರಣಜಿ ಇತಿಹಾಸದಲ್ಲೇ ಯಾರೂ ಮಾಡದ ಸಾಧನೆ. ಈ ಪರ್ಫಾರ್ಮೆನ್ಸ್ಗಳಿಂದ ಅವ್ರಿಗೆ ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ಗೆ ಅವಕಾಶ ಸಿಕ್ತು. ಅವರ ಕೆರಿಯರ್ನ ಫಸ್ಟ್ ಸೀರೀಸ್ನಲ್ಲೇ ಟ್ರಿಪಲ್ ಸೆಂಚುರಿ ಹೊಡಿತಾರೆ. He becomes the only second Indian player to achieve this. ಇದಕ್ಕೂ ಮುಂಚೆ ವೀರೇಂದ್ರ ಸೆಹ್ವಾಗ್ ಮಾತ್ರ ಈ ಸಾಧನೆ ಮಾಡಿದರು. ಕ್ರಿಕೆಟ್ ಎಕ್ಸ್ಪರ್ಟ್, ಫ್ಯಾನ್ಸ್ ಇವರು next big thing in Indian cricket, ತುಂಬ ವರ್ಷ ಇಂಡಿಯಾಗೆ ಆಡ್ತಾರೆ ಅಂತ ಮಾತಾಡೋಕೆ ಶುರು ಮಾಡಿದ್ರು. ಆದರೆ ಮುಂದೆ ಬರೋ ದಿನಗಳಲ್ಲಿ ಎಲ್ಲರ ಊಹೆನೂ ಸುಳ್ಳಾಗಿತ್ತು. He hardly played only one more test series after this and was part of Indian test squad for England tour and ಒಂದು ಗೇಮಲ್ಲೂ ಆಡ್ಸಲ್ಲ. ಹನುಮ ವಿಹಾರಿ ಇಂಡಿಯಾಯಿಂದ ಅವಾಗ ಇಂಗ್ಲೆಂಡ್ಗೆ ಟ್ರಾವೆಲ್ ಮಾಡಿ ಪ್ಲೇಯಿಂಗ್ ಎಲೆವೆನಲ್ಲೂ ಆಡ್ತಾರೆ. ಈ ಸೀರೀಸ್ ಆದಮೇಲೆ ಕರುಣ್ ನಾಯರ್ನ ಇಂಡಿಯನ್ ಟೀಮ್ಗೆ ಮತ್ತೆ ಪಿಕ್ ಮಾಡಲೇ ಇಲ್ಲ. ಯಾಕೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಇನ್ನೂ ಉಳಿದಿದೆ. ಆಗಿನ ಸೆಲೆಕ್ಟರ್ ಆಗಿದ್ದ ಎಂ ಎಸ್ ಕೆ ಪ್ರಸಾದ್ ಕರುಣ್ ನಾಯರ್ ಅವರ ಎಕ್ಸ್ಕ್ಲೂಷನ್ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀವಿ, ಅವರಿಗೆ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ರನ್ಸ್ ಮಾಡಿ ಅಂತ ಕ್ಲಿಯರ್ ಆಗಿ ಕಮ್ಯುನಿಕೇಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಕರುಣ್ ನಾಯರ್ ಹೇಳೋ ಪ್ರಕಾರ ಯಾರೊಬ್ಬರು ಅವರ ಜೊತೆ ಕಮ್ಯುನಿಕೇಟ್ ಮಾಡಿಲ್ಲ. ಇದೆಲ್ಲವೂ ಒಂದು ಪ್ರಶ್ನೆನ ಹುಟ್ಟು ಹಾಕುತ್ತೆ. ಸೊ ಇದಾದಮೇಲೆ ಕರುಣ್ ನಾಯರ್ ಡೊಮೆಸ್ಟಿಕ್ ಕ್ರಿಕೆಟ್ಗೆ ವಾಪಸ್ ಆಗ್ತಾರೆ. ಕರ್ನಾಟಕ ಟೀಮ್ನ ಲೀಡ್ ಮಾಡ್ತಾರೆ. ಅವರು ಫಾರ್ಮ್ನ ಕಳ್ಕೊಳ್ತಾರೆ. From twenty sixteen to twenty twenty two he was part of these teams in I P L, but ಯಾವ ಟೀಮ್ಗೂ ಇಂಪ್ಯಾಕ್ಟ್ ಮಾಡೋ ರೀತಿ ಪರ್ಫಾರ್ಮೆನ್ಸ್ ಬರಲ್ಲ. His best performance in I P L so far is for Delhi Capitals when he played in twenty sixteen season. So ಹೀಗೆ ಅವರ ಕೆರಿಯರ್ ಮುಳುಗೋ ಹಂತ ತಲುಪುತ್ತೆ. In twenty two twenty three Karun Nair ಒಂದು ಟ್ವೀಟ್ ಮಾಡ್ತಾರೆ. He was dropped from Karnataka state team too. ಇದಾದ ಮೇಲೆ ಅವರು ಹೊಸ ಅವತಾರದೊಂದಿಗೆ ಕ್ರಿಕೆಟ್ಗೆ ವಾಪಸ್ ಆಗ್ತಾರೆ. ಅವರು ಇಂಗ್ಲೆಂಡ್ಗೆ ಕೌಂಟಿ ಕ್ರಿಕೆಟ್ ಆಡೋಕಂತ ಹೋಗ್ತಾರೆ. ಅಲ್ಲಿ ಕೂಡ ಒಳ್ಳೆ ಪ್ರದರ್ಶನ ನೀಡ್ತಾರೆ. ಅಲ್ಲಿ ಒಂದು ಹಂಡ್ರೆಡ್, ಡಬಲ್ ಹಂಡ್ರೆಡ್ ಹೊಡಿತಾರೆ. In twenty twenty three Karnataka state ಟೀಮಿಂದ drop ಆಗಿದ್ದ ಕರುಣ್ಗೆ ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಒಂದು ಅವಕಾಶ ಕೊಡುತ್ತೆ. ಅವರಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿ ಕೂಡ ಕೊಡ್ತಾರೆ. ಕಳೆದ ಒಂದು ವರ್ಷದಿಂದ ಕರುಣ್ ತಮ್ಮ ಬ್ಯಾಟ್ ಮೂಲಕ ಭಾರಿ ಸದ್ದು ಮಾಡ್ತಿದ್ದಾರೆ. Unbelievable performances in Vijay Hazare Trophy, great Ranji season for Vidarbha team, captain ಆಗಿ ರಂಜಿ ಟೈಟಲ್ ಗೆದ್ದಿದ್ದು, brilliant Syed Mushtaq Ali Trophy and K S C A Maharaja Trophy.
ಅದು ಅಷ್ಟಕ್ಕೆ ನಿಲ್ಲದೆ ಈಗ I P ಎಲ್ನಲ್ಲೂ ಮುಂದುವರಿತಾ ಇದೆ. ಟೂ ಇಯರ್ಸ್ ಆದಮೇಲೆ I P ಎಲ್ಗೆ ಕಮ್ಬ್ಯಾಕ್ ಮಾಡಿದ Karun Nair ಅವರ ಮೊದಲ ಅವಕಾಶದಲ್ಲೇ ಜಸ್ಪ್ರೀತ್ ಬೂಮ್ರಾಗೆ ಒಂದೇ ಓವರ್ನಲ್ಲಿ ಹದಿನೆಂಟು ರನ್ ಬಾರಿಸಿದ್ದು ಮತ್ತೆ ಅವರ I P L ಕೆರಿಯರ್ನ best eighty nine ಹೊಡೆದಿದ್ದು unbelievable. He proved to be good enough in all formats. Indian ಟೀಮ್ಗೆ ಕಮ್ಬ್ಯಾಕ್ ಮಾಡೋ ಗುರಿ ಇಟ್ಕೊಂಡಿದ್ದಾರೆ. ಆದರೆ ಕರುಣ್ ನಾಯರ್ಗೆ ಈಗ ಮೂವತ್ತ್ಮೂರು ವರ್ಷ. ಖಂಡಿತ ಒಂದು ಅವಕಾಶ ಸಿಗಲೇಬೇಕು. ಆದರೆ ಇಂಡಿಯನ್ ಟೀಮ್ಗೆ ಈಗ ಇವರ ಅವಶ್ಯಕತೆ ಇದೆಯಾ? ಇದು ಟಿಪಿಕಲ್ ಇಂಡಿಯನ್ ಕ್ರಿಕೆಟ್ ಸ್ಟೋರಿ. ಇಲ್ಲಿ ಇದೇ ಥರ ತುಂಬ ಟ್ಯಾಲೆಂಟ್ಗಳು ಮಿಸ್ ಆಗಿದ್ದಾರೆ. ಆದರೆ ಈ ಅಪರೂಪದ ಪ್ರತಿಭೆ ಕರುಣ್ ನಾಯರ್ಗೆ ಇಂಡಿಯನ್ ಕ್ರಿಕೆಟ್ ಇನ್ನೊಂದು ಚಾನ್ಸ್ ಕೊಡುತ್ತಾ?